B Ed first semester P M ಒಂದು ಘಟಕ ಎರಡರಲ್ಲಿ ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ತ್ರಿಭಾಷಾಸೂತ್ರ. ಇಂದಿನ ವಿಡಿಯೋದಲ್ಲಿ ತ್ರಿಭಾಷಾ ಸೂತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಮೊಟ್ಟ ಮೊದಲನೆಯದಾಗಿ ನಾವು ತ್ರಿಭಾಷಾ ಸೂತ್ರದ ಇತಿಹಾಸದ ಮೇಲೆ ದೃಷ್ಟಿ ಹಾಯಿಸೋಣ. ಸಾವಿರಾರು ಭಾಷೆಗಳನ್ನು ತನ್ನ ಒಡಲಿನಲ್ಲಿ ಇಟ್ಟುಕೊಂಡು ಸಲಹುತ್ತಿರುವ ಭಾರತ ಮಾತೆ ಶಿಕ್ಷಣದಲ್ಲಿ ಭಾಷೆಗಳ ಅಳವಡಿಕೆಯ ವಿಷಯ ಬಂದಾಗ ಗೊಂದಲಕ್ಕೀಡಾದಳು. ಭಾರತದಲ್ಲಿ ಈ ಭಾಷಾ ಸಮಸ್ಯೆಯ ಗೊಂದಲ ಪರಿಹರಿಸುವುದು ಮುಖ್ಯವಾಯಿತು. ಸೊ ವಿದ್ಯಾರ್ಥಿಗಳೇ, ಸಾವಿರಾರು ಭಾಷೆಗಳು ನಮ್ಮ ಭಾರತ ದೇಶದಲ್ಲಿ ಇದ್ದರೂ ಕೂಡ ಕೆಲ ಭಾಷೆಗಳು ಹಾಗೆ ಉಳಿದಿವೆ. ಸೊ ಅದಕ್ಕೆ ಏನು ಮುಖ್ಯವಾಗಿರ್ತಕ್ಕಂಥ ಸ್ಥಾನಮಾನ ಇಲ್ಲ. ಹೀಗೆ ಶಿಕ್ಷಣದಲ್ಲಿ ಮುಖ್ಯ ಭಾಷೆಗಳನ್ನು ಅಳವಡಿಸಿ ವಿವಿಧತೆಯಲ್ಲಿ ಏಕತೆ ತರುವಲ್ಲಿ ಯಶಸ್ವಿಯಾಗುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಸೊ ಈ ತ್ರಿಭಾಷಾ ಸೂತ್ರವನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ, ಯಾವ ಭಾಷೆಗೆ ಮುಖ್ಯವಾದ ಸ್ಥಾನಮಾನವನ್ನು ಕೊಟ್ಟಿಲ್ಲ. ಇಲ್ಲಿ ವಿವಿಧ ರಾಜ್ಯಗಳ ವಿವಿಧ ಭಾಷೆಗಳ ಜನರ ನಡುವೆ ಭಾಷಾ ಸಾಮರಸ್ಯ ಬೆಳೆಸುವುದು ಮತ್ತು ಪ್ರಾದೇಶಿಕ ಹಾಗೂ ಭಾರತೀಯ ಭಾಷೆಗಳನ್ನು ಅಭಿವೃದ್ಧಿಪಡಿಸುವುದು ಮುಖ್ಯ ಉದ್ದೇಶವಾಗಿತ್ತು. ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜನರಿರ್ತಾರೆ, ಆದರೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಭಾಷೆಗಳನ್ನು ಆಡ್ತಾರೆ. ಸೊ ಆ ದೇಶದ ಅಲ್ಲಿಯ ಮುಖ್ಯವಾಗಿರ್ತಕ್ಕಂಥ ಭಾಷೆ ಅದೇ ಆಗಿರುತ್ತದೆ. ಅದಕ್ಕೆ ತುಂಬ ಉದ್ದೇಶಪೂರ್ವಕವಾಗಿ ಮಹತ್ವವಿರುತ್ತದೆ. ಹೀಗೆ ಹಲವಾರು ಕಾರಣಕ್ಕಾಗಿ ಆಯಾ ರಾಜ್ಯಗಳ ಶಿಕ್ಷಣದಲ್ಲಿ ಆಡಳಿತದಲ್ಲಿ ಸೂಕ್ತವಾಗಿ ಭಾಷೆಗಳನ್ನು ಅಳವಡಿಸಿ ಅಲ್ಲಿನ ಶಿಕ್ಷಣವನ್ನು ಮತ್ತು ಆಡಳಿತವನ್ನು ಸುಧಾರಿಸುವ ದೃಷ್ಟಿಯಲ್ಲಿಯೂ ಇಲ್ಲಿ ಮುಖ್ಯ. ಈ ಎಲ್ಲ ದೃಷ್ಟಿಕೋನಗಳಿಂದಲೇ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ರಚಿಸಲಾಯಿತು. ಸೊ ಯಾವ ರೀತಿಯಲ್ಲಿ ಅಂದರೆ ಬೇರೆ ಬೇರೆ ದೇಶಕ್ಕೆ, ಸೊ ಉದಾಹರಣೆಗೆ ಬಾಂಬೆ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಲ್ಲಿ ಹಿಂದಿ ಭಾಷೆ ಪ್ರಥಮ ಭಾಷೆಯಾಗಿದೆ. ಸೊ ಕರ್ನಾಟಕಕ್ಕೆ ಬಂದರೆ ನಮ್ಮ ಕನ್ನಡ ಭಾಷೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೂ ಹದಿನೈದು ಭಾಷೆಗಳನ್ನು ಅಧಿಕೃತ ಭಾಷೆಯನ್ನಾಗಿ ಮಾಡಲಾಯಿತು. ಹಿಂದಿಯನ್ನು ಭಾರತ ಒಕ್ಕೂಟದ ಅಧಿಕೃತ ಸಂಪರ್ಕ ಭಾಷೆಯನ್ನಾಗಿ ಮಾಡಲಾಯಿತು. ಸಂವಿಧಾನವು ಮುನ್ನೂರ ಐವತ್ತೊಂದನೇ ವಿಧಿಯಲ್ಲಿ ಹಿಂದಿ ಭಾಷೆಗೆ ವಿಶೇಷ ಮಾನ ಮಾನ್ಯತೆ ನೀಡಿದೆ. ಇಲ್ಲಿ ಶಬ್ದ ಭಂಡಾರ ಬೆಳೆಸುವಲ್ಲಿ ಹಿಂದಿ ಭಾಷೆಗೆ ಸಂಸ್ಕೃತ ಭಾಷೆಯ ನೆರವನ್ನು ಸ್ಪಷ್ಟಪಡಿಸಲಾಗಿದೆ. ಈ ಕುರಿತು ಭಾಷೆಯ ನೆರವನ್ನು ಸ್ಪಷ್ಟಪಡಿಸಲಾಗಿದೆ. ಹೀಗೆ ಅಧಿಕೃತ ಭಾಷೆಗಳ ಆಯ್ಕೆಯ ಬಳಿಕ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೇಂದ್ರ ಶಿಕ್ಷಣ ಸಲಹಾ ಮಂಡಳಿ the general so ಈ ರೀತಿಯಾಗಿ ಭಾರತದಲ್ಲಿ ಭಾಷಾ ಸಮಸ್ಯೆಯ ಸಂಕೀರ್ಣತೆಯನ್ನು ಅಧ್ಯಯನ ಮಾಡಿ ಶಿಕ್ಷಣದಲ್ಲಿ ತ್ರಿಭಾಷಾ ಸೂತ್ರವನ್ನು ಸೂಚಿಸಿತು. ಸೊ ಬೋರ್ಡ್ ಆಫ್ ಎಜುಕೇಷನ್ ಅಂತ ಕೂಡ ಹೇಳ್ತೀವಿ. ಹತ್ತೊಂಬತ್ತು ನೂರ ಅರವತ್ತೊಂದರ ಭಾರತದ ರಾಜ್ಯಗಳ ಮುಖ್ಯಮಂತ್ರಿಗಳ ಸಮಾವೇಶದಲ್ಲಿ ಅಧಿಕೃತವಾಗಿ ಒಪ್ಪಿಕೊಳ್ಳಲಾಯಿತು. ಸೊ ಈ ರೀತಿಯಾಗಿ ತ್ರಿ ತ್ರಿಭಾಷಾ ಸೂತ್ರದ ಒಂದು ಏಳಿಗೆಗೆ ಬಂದರೆ ಕಡ್ಡಾಯವಾಗಿರ್ತಕ್ಕಂಥ ಭಾಷೆದ ಒಂದು ಸೂತ್ರವನ್ನು ನೋಡ್ಕೋಬೋದು. ಸೊ ಆದರೆ ಇಲ್ಲಿ ಭಾಷೆ ಯಾವ ರೀತಿಯಾಗಿ ಹಿಂದಿ ಭಾಷೆಯನ್ನು ಅಧಿಕೃತವಾಗಿ ಸಂಪರ್ಕ ಭಾಷೆಯನ್ನಾಗಿ ಮಾಡಿದ್ದಾರೆ. ಏಕೆಂದರೆ ಇಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆಯನ್ನು ಅಳವಡಿಸಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದಾರೆ. ಮಾತೃಭಾಷೆ ಅಥವಾ ಪ್ರಾದೇಶಿಕ ಭಾಷೆ ಪ್ರಾಥಮಿಕ ಶಿಕ್ಷಣದಲ್ಲಿ ಈ ಭಾಷೆ ಕಡ್ಡಾಯ. ಸೊ ಮಾತೃಭಾಷೆ ಅಂತಕ್ಕಂಥದ್ದು ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜ್ ಇರ್ತಕ್ಕಂಥದ್ದು ಮತ್ತು ತೃತೀಯ ಭಾಷೆ ಆಗಿರೋದು. ಭಾರತದ ಒಕ್ಕೂಟದ ಅಧಿಕೃತ ಭಾಷೆ ಹಿಂದಿ. ಮಾಧ್ಯಮಿಕ ಶಿಕ್ಷಣದಿಂದ ಈ ಕಲಿಕೆ ಪ್ರಾರಂಭವಾಗಬೇಕು. ಸೊ ಹಿಂದಿ ಇರ್ತಕ್ಕಂಥ ಒಂದು ಲ್ಯಾಂಗ್ವೇಜು ಈ ಮೇಲೆ ಸೂಚಿಸಿರುವ ಒಂದು ಆಧುನಿಕ ಭಾರತೀಯ ಭಾಷೆ ಅಥವಾ ಯುರೋಪಿಯನ್ ಭಾಷೆ ಇಂಗ್ಲೀಷ್ ಆಗಿದೆ. ಇಲ್ಲಿ ಈ ಸೂತ್ರವು ಸರ್ವಸಮ್ಮತವಾಗಿ ಒಪ್ಪದೆ ನೆನೆಗುದಿದಿ ನೆನೆಗುದಿಗೆ ಬಿ ಬಿದ್ದಿದೆ. ಸಂವಿಧಾನಾತ್ಮಕವಾಗಿ ಹಿಂದಿ ಭಾಷೆಗೆ ವಿಶೇಷ ಮಾನ್ಯತೆ ನೀಡಲಾಗಿದ್ದು, ದಕ್ಷಿಣ ರಾಜ್ಯಗಳ ಮೇಲೆ ಹಿಂದಿಯನ್ನು ಹೇರುವ ಕ್ರಮವನ್ನು ದಕ್ಷಿಣ ರಾಜ್ಯಗಳು ವಿರೋಧಿಸಿವೆ. ಸೊ ಹಿಂದಿ ಭಾಷೆಯನ್ನು ಯಾವ ರೀತಿಯಾಗಿ ಇಲ್ಲಿ ಹಿಂದಿ ಮಾತನಾಡುವವರಿಗೆ ಮತ್ತು ಹಿಂದಿ ಮಾತನಾಡದವರಿಗೆ ಈ ಕೆಳಗಿನಂತೆ ತ್ರಿಭಾಷಾ ಸೂತ್ರವನ್ನು ಅಳವಡಿಸಿಕೊಳ್ಳಲಾಗಿದೆ. ಹಿಂದಿ ಮಾತನಾಡುವವರು, ಹಿಂದಿ ಮಾತನಾಡದವರು. ಸೊ ಹಿಂದಿ ಯಾರು ಮಾತಾಡ್ತಾರೆ, ಹಿಂದಿ ಅಥವಾ ಪ್ರಾದೇಶಿಕ ಭಾಷೆ ಒಂದರಿಂದ ಹನ್ನೊಂದನೇ ತರಗತಿಗಳಲ್ಲಿ. ಸೊ ಒಂದರಿಂದ ಅವರು ಕಂಪಲ್ಸರಿಯಾಗಿ ಪಿ ಯು ಸಿ ಅಂದರೆ ಹನ್ನೊಂದನೇ ತರಗತಿ ಅಂದರೆ ಫಸ್ಟ್ ಪಿ ಯು ಸಿ ಆಗಿರ್ಬೋದು ಅಥವಾ ಸೆಕೆಂಡ್ ಪಿ ಯು ಸಿ, ಹನ್ನೊಂದನೇ ತರಗತಿವರೆಗೆ ಅವರು ಕಂಪಲ್ಸರಿಯಾಗಿ ಹಿಂದಿ ಮಾತನಾಡುವವರು ಕಲಿತಾರೆ. ಆದರೆ ಹಿಂದಿ ಮಾತನಾಡದವರು ಮಾತೃಭಾಷೆ ಅಥವಾ ಪ್ರಾದೇಶಿಕ ಭಾಷೆ ಒಂದರಿಂದ ಹನ್ನೊಂದನೇ ತರ, ಅದು ಇಂಗ್ಲೀಷ್ ಭಾಷೆ ಆಗಿರ್ಬೋದು ಅಥವಾ ಬೇರೆ ಇಂಗ್ಲೀಷ್ ಅಥವಾ ಇನ್ನೊಂದು ವಿದೇಶಿ ಭಾಷೆ ಐದರಿಂದ ಹನ್ನೊಂದನೇ ತರಗತಿಗಳಲ್ಲಿ. ಸೊ ಬೇರೆ ಭಾಷೆ ಆಗಿರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಾಗಿ ಭಾಷೆಯನ್ನು ಕಲಿಯಬಹುದು. ಇಂಗ್ಲೀಷ್ ಅಥವಾ ಇನ್ನೊಂದು ವಿದೇಶಿ ಭಾಷೆ ಐದರಿಂದ ಹನ್ನೊಂದನೇ ತರಗತಿ. ಸೊ ಭಾರತದ ಒಂದು ಪ್ರಚಲಿತ ಭಾಷೆ ಐದರಿಂದ ಹನ್ನೊಂದನೇ ತರಗತಿಗಳಲ್ಲಿ ಹಿಂದಿ ಐದರಿಂದ ಹನ್ನೊಂದನೇ ತರಗತಿ. ಇಲ್ಲಿ ಈ ವಿಂಗಡಣೆಯ ಕುರಿತು ಆರೋಪವಿದೆ. ಸೊ ಈ ರೀತಿಯಾಗಿ ಈ ವಿಂಗಡಣೆ ಕುರಿತು ಯಾವ ರೀತಿಯಾಗಿ ಆರೋಪ ಇದೆ ಅಂದರೆ ಇಲ್ಲಿ ಹಿಂದಿ ರಾಜ್ಯಗಳ ಹೆಚ್ಚು ಅನುಕೂಲವಾಗುತ್ತದೆ. ಹಿಂದಿಯೇತರ ವಿದ್ಯಾರ್ಥಿಗಳು ಮಾತ್ರ ಮೂರು ಭಾಷೆಗಳನ್ನು ಕಲಿಯಬೇಕಾಗುತ್ತದೆ. ಆ ಆರೋಪ ಆರೋಪವಾಗಿಯೇ ಉಳಿದಿದೆ. ಈಗಲೂ ಸಹ ದಕ್ಷಿಣ ರಾಜ್ಯಗಳಲ್ಲಿ ಹಿಂದಿ ಕಲಿಕೆ ಆಟಕ್ಕುಂಟುಕ್ಕೂ ಅಟ್ಕುಂಟುಕ್ಕೂ ಲೆಕ್ಕಕ್ಕಿಲ್ಲ. ತಮಿಳುನಾಡಿನಲ್ಲಂತೂ ಹಿಂದಿ ಭಾಷೆಯು ಇಂಗ್ಲೀಷ್ ಭಾಷೆಗಿಂತಲೂ ದೂರದಲ್ಲಿದೆ. ನಿಜವಾಗಿ ಹೇಳಬೇಕಂದ್ರೆ ನಮ್ಮ ದೇಶದಲ್ಲಿ ಯಾವುದೋ ಒಂದು ಬಹುಸಂಖ್ಯಾತ ಭಾಷೆಯನ್ನು ಇಡೀ ರಾಷ್ಟ್ರವನ್ನು ಸಾಮರಸ್ಯವಾಗಿ ಸಂಪರ್ಕಿಸುವ ಭಾಷೆಯನ್ನು ರಾಷ್ಟ್ರಭಾಷೆಯನ್ನಾಗಿ ಅಳವಡಿಸಿಕೊಳ್ಳಬೇಕು. ಏಕೆಂದರೆ ಇಲ್ಲಿ ಏನಪ್ಪ ಆರೋಪ ಇತ್ತು ಅಂದರೆ ಹಿಂದಿ ಭಾಷೆಯನ್ನು ಹೆಚ್ಚು ಅನುಕೂಲವಾಗ್ತಿತ್ತು. ಆದರೆ ಹಿಂದಿ ಮಾತನಾಡ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ಮೂರು ಭಾಷೆಗಳನ್ನು ಕಲಿಯಬೇಕಾಗ್ತಿತ್ತು, ಇಂಗ್ಲೀಷ್, ಕನ್ನಡ, ಹಿಂದಿ. ಸೊ ಅದಕ್ಕೆ ಇದಕ್ಕೆ ಹಲವಾರು ಈ ರೀತಿಯಾಗಿ ಮಾಡಿದ್ದಾರೆ ಅಂದರೆ ಆರೋಪ ಕೂಡ ಆಯಿತು. ಆದರೂ ಕೂಡ ದಕ್ಷಿಣ ರಾಜ್ಯದಲ್ಲಿ ಹಿಂದಿಯ ಒಂದು ಕಲಿಕೆಯ ಮಟ್ಟವನ್ನು ತಮಿಳುನಾಡಿನ ಜನರು ಒಪ್ಪಲಿಲ್ಲ. ಅದು ಹಿಂದಿ ದೂರದಲ್ಲೇ ಅವರಿಗೆ ಉಳಿದಿತ್ತು. ಅದಕ್ಕೋಸ್ಕರ ಒಂದು ಬಹುಸಂಖ್ಯಾತವಾಗಿರ್ತಕ್ಕಂಥ ರಾಷ್ಟ್ರದಲ್ಲಿ ನಾವು ಹಿಂದಿ ಭಾಷೆಯನ್ನು ಉಳಿಸಿಕೊಳ್ಳಲು ಮೂರು ಭಾಷಾ ಸೂತ್ರಗಳನ್ನು ಮಾಡಿದ್ವಿ. ಅದಕ್ಕೋಸ್ಕರ ಹಿಂದಿ ಭಾಷೆ ಕೂಡ ತೃತೀಯ ಭಾಷೆಯಾಗಿ ಉಳಿದುಕೊಂಡಿದೆ. ನಮ್ಮ ದೇಶದಲ್ಲಿ ಸುಮಾರು ಶೇಕಡ ನಲವತ್ತಕ್ಕೂ ಹೆಚ್ಚು ಜನರು ಹಿಂದಿಯನ್ನು ಬಳಸುತ್ತಿದ್ದಾರೆ. ಸೊ ಈ ರೀತಿಯಾಗಿ ಹಿಂದಿ ಭಾಷೆ ಬಹುಸಂಖ್ಯಾತರ ಭಾಷೆಯೂ ಆಗಿದೆ. ಜಗತ್ತಿನ ಭಾಷೆಯಲ್ಲಿಯೂ ಕೂಡ ಹಿಂದಿ ಮೂರನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಹಿಂದಿ ಭಾಷೆಯ ಹಿಂದಿರುವ ರಾಜಕೀಯದಿಂದ ಹಿಂದಿ ಜನಪ್ರಿಯ ಭಾಷೆಯಾಗಲಿಲ್ಲ. ಇದಕ್ಕೆ ಕಾರಣ ಇಂಗ್ಲೀಷ್ ಭಾಷೆಯ ವ್ಯಾಮೋಹ. ಪ್ರಾದೇಶಿಕ ಭಾಷೆಗಳ ಬಗೆಗೆ ಅಭಿಮಾನ ತೋರದೆ ಇಂಗ್ಲೀಷ್ ಭಾಷೆಯ ಬಗ್ಗೆ ಹಲವು ಒಲವು ತೋರುವುದು ವಿಷಾದಕರ. ಸೊ ಈ ರೀತಿಯಾಗಿ ವಿಷಾದಕರವಾದ ಮಾತಾಗಿದೆ. ಏಕೆಂದರೆ ಆಂಗ್ಲ ಭಾಷೆಗೆ ತುಂಬ ಒತ್ತಾಯ ಕೊಡ್ತೀವಿ, ಆದರೆ ಆಂಗ್ಲ ಭಾಷೆಯ ಶಾಲೆಗಳಲ್ಲೇ ಮಕ್ಕಳ ಜನಸಂಖ್ಯೆ ಹೆಚ್ಚಾಗಿ ನೋಡ್ತಿದ್ದೀವಿ. ಏಕೆಂದರೆ ಅಲ್ಲಿರ್ತಕ್ಕಂಥ ಒಂದು ಹಣಕಾಸು ಜಾಸ್ತಿ ಇದ್ದರೂ ಕೂಡ ಅಲ್ಲಿ ತಂದೆ ತಾಯಿಗಳು ಹಾಕಲು ಜಾಸ್ತಿ ಇಚ್ಛಿಸುತ್ತಾರೆ. ಈ ರೀತಿಯಾಗಿ ತ್ರಿಭಾಷಾ ಸೂತ್ರದ ಹಲವಾರು ಅಂಶಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.